ನಾವೆಲ್ಲ ಅರ್ಚಕರು ಪುರೋಹಿತರು, ಆದ್ದರಿಂದ ಒಂದು ವಾಕ್ಯದಲ್ಲಿ ಎಲ್ಲರೂ ಕೂಡ ನಮಿಸುತ್ತಾ ನಮಃ ಸಭಾಭ್ಯ ಸಭಾಪತಿಭ್ಯಶ್ಚ. ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಈ ಒಂದು ಹೆಸರನ್ನ ಕೇಳಿದ ತಕ್ಷಣವೇ ನಮಗೆಲ್ಲ ಮೊದಲು ಪ್ರಶ್ನೆ ಬರೋದೇನು, ನಾವೇನು ಕಾರ್ಮಿಕರ, ನಾವು ಅಸಂಘಟಿತರ, ನಮಗೇನು ಬೆಲೆ ಇಲ್ವಾ, ನಮ್ಮನ್ನು ತೊಗೊಂಡೋಗಿ ಕಾರ್ಮಿಕರು ಮಾಡಿದ್ದೀರಲ್ಲ, ಈ ಪ್ರಶ್ನೆ ಫಸ್ಟು ನಮ್ಮ ಮುಂದೆ ಬರುತ್ತೆ. ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕಾದ್ರೆ ನಮಗೆ ಇದೇ ರೀತಿಯಾದ ಅನೇಕ ರೀತಿಯಾದ ಪ್ರಶ್ನೆಗಳು ಉದ್ಭವಿಸ್ತು, ಅನೇಕ ವಾಗ್ವಾದಗಳು ಆಯಿತು. ಫೆಡರೇಷನ್ ಯಾವ ರೀತಿ ನೀವು ಸ್ಥಾಪನೆ ಮಾಡ್ತೀರ ಅಂತಕ್ಕಂಥ ಸ್ಪರ್ಧಾತ್ಮಕ ಸಂದರ್ಭ ಕೂಡ ಅಲ್ಲಿ ಉದ್ಭವ ಆಯಿತು. ಚಿಂತಾಕ್ರಾಂತವಾದ್ವಿ. ಆಗ ಒಂದೇ ವಿಷಯ ಎಲ್ಲರಲ್ಲಿ ನಾವು ಪ್ರಾರ್ಥನೆ ಮಾಡಿ ಕೇಳ್ಕೊಂಡಿದ್ದು, ಇವತ್ತಿನ ದಿವಸ ಅಸಂಘಟಿತ ಅಂದರೆ ಅರ್ಥ ಸರ್ಕಾರದಿಂದ ಸವಲತ್ತುಗಳನ್ನು ಪಡೆಯದೆ ವಂಚಿತರಾದವರು ಅಂತಕ್ಕಂಥ ಅರ್ಥ ಬರುತ್ತೆ ಕಾನೂನಲ್ಲಿ. ಕಾರ್ಮಿಕ ಅಂತಕ್ಕಂಥ ಪದ ಇಲ್ಲ ಅಂದರೆ ಆ ವಂಚನೆಯಿಂದ ದೂರ ಆಗಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಕಾರ್ಮಿಕ ಅನ್ನೋ ಪದವನ್ನು ಸೇರಿಸಿದ್ದೇವೆ. ಪುರೋಹಿತ ಅರ್ಚಕರು ಇವತ್ತಿನ ದಿವಸ ಸನಾತನ ಧರ್ಮದ ಬೆನ್ನೆಲುಬಾಗಿದ್ದೀರಿ, ಟ್ಯಾಕ್ಸ್ ಕಟ್ತಾ ಇದ್ದೀರಿ, ಪ್ರತಿಯೊಂದು ಕೂಡ ಸರ್ಕಾರಕ್ಕೆ ಏನು ಬೇಕೋ ಎಲ್ಲವೂ ಕೂಡ ನಮ್ಮಿಂದ ನಡೀತಾ ಇದೆ. ಭಾಷೆ, ರಾಷ್ಟ್ರ, ಧರ್ಮಕ್ಕೆ ನಮ್ಮಿಂದ ಒತ್ತು ಕೊಡ್ತಾ ಇದೆ. ಯಾವುದೇ ರೀತಿಯಾದ ಸನಾತನ ಧರ್ಮಕ್ಕೆ ತೊಂದರೆ ಬಂದಾಗ ಮೊದಲು ಸೊಲ್ಲೆ ಹತ್ತೋದು ಅಂದರೆ ಅರ್ಚಕ ಪುರೋಹಿತರೆ, ಅವರು ವಂಚಿತರಾಗಿದ್ದಾರೆ. ಹಾಗಾಗಿ ಏನು ಮಾಡ್ಬೋದು ಅಂದಾಗ ಈ ರೀತಿಯಾದ ಫೆಡರೇಷನ್ ಅಂತ ನೀವು ಓಪನ್ ಮಾಡಿದ್ರೆ ಸರ್ಕಾರದಿಂದ ಏನು ಬೇಕೋ ನೀವು ಸವಲತ್ತನ್ನು ಪಡಿಬೋದು ಅಂತಕ್ಕಂಥ ಕಾನೂನನ್ನ ಕಾಗದವನ್ನು ಅಥವಾ ಆ ಒಂದು ಪುಟವನ್ನು ನೋಡಿ ಇದಕ್ಕೆ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಅಂತ ಹೆಸರಿಡಲಾಯಿತು. ಎಲ್ಲರೂ ಕೂಡ ಅದಕ್ಕೆ
ರಾಜ್ಯದ ಅಧ್ಯಕ್ಷರು ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರು ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀನಿವಾಸ ಮೂರ್ತಿಗಳೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಈ ಒಂದು ಪ್ರತಿಷ್ಠಿತ ವಾಸು ಐಕೇರ್ನ ಎಲ್ಲ ಗೌರವಾನ್ವಿತ ಡಾಕ್ಟರ್ಸ್ರವರೇ ಹಾಗೂ ಇವತ್ತು ಏನು ಹೊಸದಾಗಿ ಪದಾಧಿಕಾರಿಗಳನ್ನು ಮಾಡಲಿಕ್ಕೆ ಹೊರಟಿದ್ದೀರಾ, ಈ ಒಂದು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ನೂತನವಾಗಿ ತಾವು ನೇಮಕ ಮಾಡ್ತಾ ಇರ್ತಕ್ಕಂಥ ಖ್ಯಾತರು ಹಾಗೂ ವಾಸ್ತುಶಿಲ್ಪಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲಕೃಷ್ಣ ಅವರೇ, ಪ್ರಧಾನ ಕಾರ್ಯದರ್ಶಿಗಳೇ ಆಗಿ ನೇಮಕ ಮಾಡಲಿಕ್ಕೆ ಇರ್ತಕ್ಕಂಥ ಸನ್ಮಾನ್ಯ ರಾಜರವರೇ.
ಮೇ ತಿಂಗಳು ಪ್ರಾರಂಭ ಆಗಿ ನಾವು ಕರ್ನಾಟಕ ರಾಜ್ಯವನ್ನು ನಾವು ಒಂದು ರಾಜ್ಯದ ಒಂದು ಉಸ್ತುವಾರಿನ ವಹಿಸ್ಕೊಂಡಾಗ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ದ್ವಾರಕನಾಥ್ ಶರ್ಮಾ ಮತ್ತು ಗಿರೀಶ್ ಶರ್ಮಾ ಅವರು ನಮ್ಮ ಈ ಒಂದು ವಾಸನ್ ಐಕೇರವರ ಜೊತೆ ಮಾತಾಡಿಕೊಂಡು ನಮ್ಮ ಯಾರು ಅರ್ಚಕ ಪುರೋಹಿತ ಬಂಧುಗಳಿದ್ದಾರೆ ಇವ್ರಿಗಾಗಿರ್ಬೋದು ಮತ್ತು ಇವರ ಕುಟುಂಬದವ್ರಿಗಾಗಿರ್ಬೋದು ಯಾವುದೇ ರೀತಿಯಾದ ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ಕಣ್ಣಿನ ಪರೀಕ್ಷೆಗಳಾಗಿರ್ಬೋದು, ಹೀಗೆ ಒಂದು ಉಚಿತವಾಗಿ ಕಣ್ಣಿನ ಪರೀಕ್ಷೆಗಳಾಗಿರ್ಬೋದು ಮತ್ತು ನಮಗೆ ಆಪರೇಷನ್ಗಳಲ್ಲಿ ಒಂದಷ್ಟು ಡಿಸ್ಕೌಂಟನ್ನು ಕೊಟ್ಟಿರತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ತುಂಬ ಖುಷಿಯಾಗುವಂಥ ವಿಚಾರ. ಮತ್ತು ವಿಶೇಷವಾಗಿ ಇನ್ನೊಂದೇನೆಂದರೆ, ನಾವು ಅಸಂಘಟಿತ ಪುರೋಹಿತ ಫೆಡರೇಷನಲ್ಲಿ ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗ ನಾವು ಪುರೋಹಿತರುಗಳಿಗೆಲ್ಲನೂ ಏನು ಮಾಡಿದ್ವಿ ಅಂದರೆ, ಮೊದಲಿಗೆ ಉಚಿತವಾಗಿ ಒಂದು ಇನ್ಶೂರೆನ್ಸ್ ಬಾಂಡನ್ನು ಕೊಟ್ವಿ. ಆ ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿದ್ದಾದಮೇಲೆ ನೆಕ್ಸ್ಟ್ ನಾವು ಮಾಡಿದ್ದೆ ಈ ವಾಸನ್ ಐಕೇರ್ನ ಒಂದು ಕಾರ್ಡನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ವಿ.
ಬೆಂಗಳೂರಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ಇವಾಗ ಆಲ್ಮೋಸ್ಟ್ ಒಂದು 20 ಬ್ರಾಂಚ್ಗಳಿದೆ. ಆಲ್ಮೋಸ್ಟ್ ಎಲ್ಲ ಮೇಜರ್ ಡಿಸ್ಟಿಕ್ಗಳಲ್ಲಿದೆ. ಇವ್ರು ಹೇಳ್ದಾಗೆ ನಮಗೆ ನಾರ್ತ್ ಸೈಡಲ್ಲಿ ಇಲ್ಲ, ಬೆಳಗಾಮಲ್ಲಿ ಒಂದಿತ್ತು, ಅದು ಕಾರಣಾಂತರಗಳಿಂದ ಅದು ನಡೀಲಿಲ್ಲ. ಬಟ್ ಇನ್ನು ಇವಾಗ ಮತ್ತೆ ಆ ಕಡೆ ಎಲ್ಲ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ಪ್ಲ್ಯಾನ್ಸ್ ಇದೆ. ಬಟ್ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ನಾವು ಮಾಡ್ಕೊಂಡು ಹೋಗ್ತೀವಿ, ಎಲ್ಲನೂ ಅಟ್ ಎ ಟೈಮ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಬೆಂಗಳೂರಲ್ಲಿ ಇರುವಂಥ ನಮ್ಮ ಈಗ ಬ್ರ್ಯಾಂಚ್ಗಳು ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಎಲ್ಲೆಲ್ಲಿದೆ ಅಂತ. ಸೊ ಅದನ್ನೆಲ್ಲ ನೀವು ಹೇಗೆ ನೀವು ಬಳಸ್ಕೋತೀರ, ಅದು ನಿಮ್ಮ ಮೇಲೆ ಸೇರುತ್ತೆ. ನಮ್ಮಲ್ಲಿ ಇವಾಗ ಎಲ್ಲ ಬ್ರಾಂಚ್ಗಳಲ್ಲೂ ಎಲ್ಲ ಫೆಸಿಲಿಟೀಸ್ಗಳು ಕೂಡ ಇದೆ. OPD facilities ಇದೆ, ಸರ್ಜರಿ ಫೆಸಿಲಿಟೀಸ್ ಇದೆ, ಲೇಸರ್ ಸರ್ಜರೀಸ್ಗಳಿದೆ, ಪ್ರತಿಯೊಂದು ಡಿವಿಷನ್ಗಳು ಇದೆ ಎಲ್ಲ. ನಮ್ಮ ಮೇಜರ್ ಅಂತಂದರೆ ನಮ್ಮ ರಾಜಾಜಿನಗರ ಮತ್ತು ಜಯನಗರ ಬ್ರಾಂಚಲ್ಲಿ ಆಲ್ಮೋಸ್ಟ್ ಆಲ್ ಬ್ರಾಂಚಸ್ ಇದೆ. ಓಕೆ, ಸೊ ನಿಮಗೆ ಕ್ಯಾಟ್ರಾಕ್ಟ್ ಸರ್ಜರಿ ಇರ್ಬೋದು ಅಥವಾ ಗ್ಲಾಕೋಮಾ ಸರ್ಜರಿ ಇರ್ಬೋದು ಅಥವಾ ಬೇರೆ ನಿಮಗೆ ಶುಗರಿಂದ ಡಯಾಬಿಟಿಕ್ ರೆಟಿನೋಪತಿ ಸರ್ಜರಿ ಇರ್ಬೋದು ಅಥವಾ ಬೇರೆ ಮಕ್ಕಳ ಪ್ರಾಬ್ಲಮ್ಗಳು, ಸ್ಕ್ವಿಂಟು ಅಥವಾ ಕಣ್ಣಿನ ಬೇರೆ ಇನ್ನೊಂದು ಏನೋ ಒಂದು ಇನ್ಫೆಕ್ಷನ್ಗಳು ಆ ಥರ ಇರ್ಬೋದು ಅಥವಾ ಇಂಜುರೀಸ್ಗಳಾಗ್ಬೋದು. ಎಲ್ಲ ಇದಕ್ಕೂ ಎಲ್ಲ ಕಡೆಯೂ ಫೆಸಿಲಿಟೀಸು ಎಲ್ಲ ಬ್ರಾಂಚಲ್ಲೂ ಸಿಗುತ್ತೆ. ಆ ಬ್ರ್ಯಾಂಚಿಂದ ಈ ಬ್ರಾಂಚ್ಗೆ ಹೋಗೋ ಅವಶ್ಯಕತೆ ಒಂದು ಬ್ರಾಂಚಲ್ಲೂ ಇಲ್ಲ. ಓಕೆ, ಸೊ ಅದರಿಂದ ನೀವು ಇದನ್ನು ಒಂದು ಬಳಕೆ ಹೇಗೆ ಬಳಸ್ಕೋತೀರೋ ಅದನ್ನು ನೋಡಿ. ನಿಮಗೆ ಈಗ.
ಹರಿ ಓಂ. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ರಾಜ್ಯಾಧ್ಯಕ್ಷರು ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಮಾತಾಡ್ತಿರೋದು. ಈಗಾಗಲೇ ಸಂಸ್ಥೆ ಪ್ರಾರಂಭ ಆಗಿ 8 ತಿಂಗಳಾಗಿದೆ. ಈ ಒಂದು 8 ತಿಂಗಳಲ್ಲಿ 10 ಯೋಜನೆಗಳು ಈ ಒಂದು ನಮ್ಮ ಸಂಸ್ಥೆಯಿಂದ ಜಾರಿಗೆ ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ವಾಸನ್ I care. ಈ ಒಂದು ಸಂಸ್ಥೆಯಿಂದ ಕಳೆದ 4 ತಿಂಗಳ ಹಿಂದೆ ಜಯನಗರ ವಾಸನ್ I care ಇಲ್ಲಿಂದ 5,000 ಸ್ಮಾರ್ಟ್ ಕಾರ್ಡುಗಳನ್ನು ವಿತರಣೆ ಮಾಡಿದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಈ ಒಂದು 5,000 ಕಾರ್ಡ್ಸು ಸ್ಮಾರ್ಟ್ ಕಾರ್ಡುಗಳನ್ನು ಅನೇಕ ಅರ್ಚಕರು, ಪುರೋಹಿತರು, ಅಡಿಗೆಯವರು, ನಮ್ಮ ಸದಸ್ಯರುಗಳೆಲ್ಲರೂ ಈ ಒಂದು ವಿತರಣೆ ಕಾರ್ಯಕ್ರಮ ಮಾಡಿದ್ದೇವೆ. ಈಗ ಎರಡನೇ ಅವಧಿಗೆ ಬಂದು ಇಲ್ಲಿ ನಮ್ಮ ರಾಜಾಜಿನಗರ ವಾಸನ್ ಐ ಕೇರಲ್ಲಿ ಇಂದು 2,500 ಸ್ಮಾರ್ಟ್ ಕಾರ್ಡುಗಳು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಬಿಡುಗಡೆ ಸಮಾರಂಭದಲ್ಲಿ 2,500 ಜನಕ್ಕೂ ನಾವು ತಲುಪಿಸುವ ವ್ಯವಸ್ಥೆ ನಾವು ಮಾಡ್ತಾಯಿದ್ದೀವಿ. ವಾಸನ್ I care ಮುಖ್ಯಸ್ಥರಿಗೂ, ಇಲ್ಲಿರತಕ್ಕಂಥ ಸಂಸ್ಥೆಯವರಿಗೂ ಹಾಗೂ ಎಲ್ಲರಿಗೂ ನಮ್ಮ ಸಂಪೂರ್ಣವಾಗಿ ನಮ್ಮ ಸಂಸ್ಥೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಕೋರ್ತಾ ಇದ್ದೀವಿ. ಹಾಗೆ ಇನ್ನೂ ಅನೇಕ ಮಂದಿ ಮುಂದಿನ ದಿನಗಳಲ್ಲಿ ಸುಮಾರು ಒಂದು ನಮ್ಮ ಫೆಡರೇಷನಲ್ಲಿ ಈ ಒಂದು ಸದ್ಯ 24,000 ಮೆಂಬರ್ಸ್ ಇದ್ದಾರೆ. ಹಾಗಾಗಿ ಈ ಒಂದು ಇದರಿಂದ ನಾವು 7,500 ಮೆಂಬರ್ಸ್ಗಳನ್ನು ನಾವು ಈ ಒಂದು ಸಂಸ್ಥೆಯಿಂದ ತೆಗೆದುಕೊಂಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸುಮಾರು ಒಂದು 25ರಿಂದ 30,000 ಸ್ಮಾರ್ಟ್ ಕಾರ್ಡ್ ಬೇಕಾಗುತ್ತದೆ. ಆ ಒಂದು ಕಾರಣಕ್ಕೆ ಇವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ, ವಾಸನ್ I care ಅವರಿಗೆ. ಮುಂದಿನ ದಿನಗಳಲ್ಲಿ ಕೆಲವೊಂದು 18 ಬ್ರ್ಯಾಂಚ್ಗಳಲ್ಲಿ ಮಾತ್ರ ಈ ಒಂದು ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ವಾಸನ್ I care ಸಂಸ್ಥೆ ಎಂದು ಪ್ರಾರಂಭ ಆದರೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಉದ್ಘಾಟನೆಗೆ ನೂರಾರು ಜನ ಬರ್ತಾ ಇದ್ದಾರೆ. ಇವತ್ತು ಲಾಸ್ಟ್ ಟೈಮ್ ಉದ್ಘಾಟನೆಯಲ್ಲಿ ಅನೇಕ ಮಂದಿ ಪ್ರಮುಖ ವ್ಯಕ್ತಿಗಳು, ಗಣ್ಯ ಗಣ್ಯ ವ್ಯಕ್ತಿಗಳೆಲ್ಲ ಕರೆಸಿದ್ವಿ. ಇವತ್ತಿನ ಕೂಡ AKBMS ಅವರು, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಅವರು ಕೂಡ ಬಂದಿದ್ದಾರೆ. ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ BN Mahesh Kumar ಅವರು ಕೂಡ ಬಂದಿದ್ದಾರೆ. ನಮ್ಮ ಕಾರ್ಯಾಧ್ಯಕ್ಷರಾದ ಸತೀಶ್ ಸಿಂಹ ಅವರು ಬಂದಿದ್ದಾರೆ. ಅನೇಕ ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಬಂದಿದ್ದಾರೆ. ಈ ಒಂದು ಯಾವುದು ರಾಜಾಜಿನಗರದ ಅಧ್ಯಕ್ಷರು ವೇಣುಗೋಪಾಲ ಅವರು ಕೂಡ ಬಂದಿದ್ದಾರೆ. ನಮ್ಮ ರಾಜ್ಯ ಉಪಾಧ್ಯಕ್ಷರು ಬಂದಿದ್ದಾರೆ. ಅನೇಕ ನಮ್ಮ ಕಾರ್ಯಕರ್ತರು ಇನ್ನೂ ಬರ್ತಾನೇ ಇದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕರ್ತರಿಗೂ ಇಂದಿನ ದಿವಸ ನಾವು ಏನು ಮಾಡ್ತೀವಿ ಅಂದರೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಣೆ ಮಾಡಿ ಆಯಾ ಜಿಲ್ಲಾ ಅಧ್ಯಕ್ಷರುಗಳಿಗೆ, ತಾಲೂಕು ಅಧ್ಯಕ್ಷರುಗಳಿಗೆ, ಘಟಕದ ವಲಯದ ಅಧ್ಯಕ್ಷರುಗಳೆಲ್ಲ ಇಂದಿನ ದಿವಸ 2,500 ಕಾರ್ಡುಗಳನ್ನು ಡಿಸ್ಪ್ಯಾಚ್ ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಯೋಜನೆ ವಾಸನ್ ಐ ಕೇರ್‌ದಿಂದ ಕೊಡ್ತಕ್ಕಂಥ ಯೋಜನೆಗಳು ತಮ್ಮೆಲ್ಲರಿಗೂ ಉಪಯೋಗ ಆಗಲಿ. 4 ಅಥವಾ 5 ಯೋಜನೆಗಳು ಇದರಲ್ಲಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಈ ಯೋಜನೆಯಲ್ಲಿ ಅನೇಕ ಸದಸ್ಯರುಗಳು ಅನೇಕ ಲಾಭಗಳನ್ನು ಪಡೆದುಕೊಳ್ಬೇಕಂತೇಳಿ ಈ ಮೂಲಕ ನಾವು ಕೋರ್ತಾ ಇದ್ದೀವಿ. ಓಕೆ.